ಮುದ್ದುರಾಮನ ಹತ್ತನೆಯ ಅವತಾರ, ಹತ್ತನೆಯ ಅವತಾರ ಮುದ್ದು ರಾಮನ ನಿಲುವು, ನಿಲುವು. ಮೂರನೆಯ ಪ್ರಕರಣ, ಶಿರೋನಾಮೆ ಬಾಳು ಬಿಳುಪಾಗಿರಲಿ, ಬಾಳು ಬಿಳುಪಾಗಿರಲಿ. ಒಂದು ನೂರ ಅರವತ್ತೆರಡು ಚೌಪದಿಗಳು ಸರ್, ಬಹಳ ದೊಡ್ಡ ಪ್ರಕರಣ. ಬಾಳು ದೇಶೀಯ ಶಬ್ದ, ಕ್ರಿಯಾಪದ. ಬದುಕು, ಜೀವಿಸು, ದಾಂಪತ್ಯ ಜೀವನವನ್ನು ನಡೆಸು, ಸುಖದಿಂದ ಜೀವಿಸು, ನೆಮ್ಮದಿಯಾಗಿರು, ಬೆಲೆ ತರು, ಬೆಲೆಯೂ ಆಗು ನೀನು ಅಂತ ಹೇಳ್ತದೆ. ಇನ್ನು ನಾಮಪದನೂ ಹೌದಿದು. ಬಾಳು ಅನ್ನೋದು ಬದುಕು, ಜೀವನ, ದಾಂಪತ್ಯ ಜೀವನ. ಆ ಜೀವನವನ್ನು ಜೀವಿತಕ್ಕಾಗಿ ಕೊಡುವ ಭೂಮಿ ಇದು ಬಾಳು, ನಿನ್ನ ಬಾಳಿನದಪ್ಪ ಇದು ಅಂಥೇಳಿ. ಕತ್ತಿ, ಖಡ್ಗ ಇವೆಲ್ಲ ಬಾಳು, ಇದರ ಅರ್ಥ. ದೇಶೀಯ ಶಬ್ದ, ಕನ್ನಡ, ಅಚ್ಚಗನ್ನಡದ ಶಬ್ದ. ಇನ್ನು ಬಿಳುಪಾಗಿರಲಿ, ಬಿಳುಪು ಆಗಿರಲಿ. ಕವಿಯ ಭಾವಾರ್ಥ ಇದು, ಕವಿಯ ಹೃದಯಾರ್ಥ ಇದು. ಬಿಳುಪು ಅಂದರೆ ಬಿಳಿ ಬಣ್ಣ. ಏನು ಹಂಗಂದ್ರೆ ಜೀವನ ಬಿಳಿ ಬಣ್ಣ ಆಗಿರಲಿ ಅಂದ್ರೆ ಏನು ಅರ್ಥ? ಅಲ್ಲ, ಜೀವನ ಶುದ್ಧವಾಗಿರಲಿ, ಪರಿಶುದ್ಧವಾಗಿರಲಿ ನಮ್ಮ ನಿಮ್ಮ ಜೀವನ ಅನ್ನುವ ಅರ್ಥದಲ್ಲಿ ಈ ಒಂದು ನೂರ ಅರವತ್ತೆರಡು ಚೌಪತಿಗಳಿವೆ. ಇದು ಇವತ್ತು ಪ್ರಾರಂಭ ಮಾಡ್ತೇನೆ, ಇವತ್ತು ಅರ್ಧ, ನಾಳೆ ಮುಂದುವರಿಯುತ್ತೆ. ಕಾಮಾಲೆ ಕಣ್ಣಿಂದ ನೋಡಿದರೆ ಜಗ ಹಳದಿ, ಮನವ ಹೊಕ್ಕರೆ ಸೇಡು ಅದೇ ಕೆಂಪು ರಕ್ತ. ನೋಡುತ್ತ ಆಕಾಶ ತುಂಬಿಕೋ ಚಲು ಬಣ್ಣ, ಬಾಳು ಬಿಳುಪಾಗಿರಲಿ ಮುದ್ದು ರಾಮ. ಬೆಲ್ಲ ಸವಿದರೆ ನಲಿವು, ಬೇವನುಂಡರೆ ನೋವು, ನೋವು ನಲಿವಿನ ಮೂಲ ಅರಸುವುದೇ ಬಾಳು. ಯುಗಾದಿ ಹಬ್ಬ. ಅರಸಿದರೆ ಈ ಸತ್ಯ ಸಿಗುವಂಥದೇನಲ್ಲ, ಹುಡುಕಾಟ ಹುಡುಕಾಟ ಮುದ್ದು ರಾಮ. ಅಬ್ಬಾ, ಈ ದಿನದ ಪ್ರತಿಗಳಿಗೆ ರಸನಿಮಿಷವಾದಾಗ ಚಿಂತಿಸದ, ಈ ದಿನದ ಪ್ರತಿಗಳಿಗೆ ರಸನಿಮಿಷವಾದಾಗ ಚಿಂತಿಸದು ಈ ಬಾಳು ನಿನ್ನೆ ನಾಳೆಯನು. ಅಬ್ಬಾ, Moment to moment living J Krishnamurti ಬರ್ತಾರೆ ಇಲ್ಲಿ. ಸಾವು ದೂರದ ಅತಿಥಿ, ಬದುಕು ನೇಹಿಗ ಎಂದು. ಬದುಕೇ ನಿನ್ನ ಫ್ರೆಂಡು, ನಿನ್ನ ಸ್ನೇಹಿತ. ಓಲಾಡು ಸಂತಸದಿ ಮುದ್ದು ರಾಮ. ಯಾವುದೋ ಗಳಿಗೆಯಲ್ಲಿ ಯಾರದೋ ಇನಿ ಮಾತು, ಜೇನಂತೆ ಹರಿ ಬಂದು ಈ ಬಾಳು ಹಗುರ. ರುಚಿರತೆಯ ಸನಿಹದಲ್ಲಿ ಮಧುರತೆಯ ಸಾಂಗತ್ಯ, ಲಾಲಿತ್ಯವೇ ಜೀವ ಮುದ್ದು ರಮ. ಮನಸ್ಸೆಷ್ಟು ಕಸಿವಿಸಿಯೋ, ದನಿಯಷ್ಟು ದುರ್ಬಲವೋ, ಅಷ್ಟಷ್ಟು ಪೇಲವವೋ ಬಾಳ ನಿಜ ಬಣ್ಣ. ಸರಿಸು ನೀ ಗೊಂದಲವ ಹೊಸತು ಪರಿಸರ ಆಗ, ಬದುಕು ನೆಮ್ಮದಿಯಿಂದ ಮುದ್ದು ರಮ, ಬದುಕು ನೆಮ್ಮದಿಯಿಂದ ಮುದ್ದು ರಮ. ನಿದ್ರಿಸಿದೆ ಬಾಳು ಹರುಷವೆಂದಿತು ಆ ಕನಸು, <laughs> ಎಚ್ಚೆತ್ತೆ ಬಾಳು ಕರ್ತವ್ಯವೆಂದರಿತೆ. ಅಹಹ, ನಡೆದೆ ನಾ ಅದರಂತೆ ಕರ್ತವ್ಯವೇ ಹರುಷ. ನೇರ ನಡೆ ಸುಖದ ನೆಲೆ ಮುದ್ದು ರಾಮ, ನೇರ ನಡೆ ಸುಖದ ನೆಲೆ ಮುದ್ದು ರಾಮ. ಕರ್ಮಯೋಗ. ಧ್ಯಾನದಲ್ಲಿ ಪ್ರೀತಿಯಲಿ ಗೀತ ಸಂಗೀತದಲ್ಲಿ, ಧ್ಯಾನದಲ್ಲಿ ಪ್ರೀತಿಯಲಿ ಗೀತ ಸಂಗೀತದಲ್ಲಿ ಇದೆ ಜೀವ ಸೌಭಾಗ್ಯ ಅಮರತೆಯ ದಾರಿ. ಅಳಿವಿರದ ಮಾರ್ಗದಲ್ಲಿ ನಡೆದರಿದೆ ನಾವೀನ್ಯ, ಸೌಂದರ್ಯ ತೃಪ್ತಿ ಸೆಲೆ ಮುದ್ದು ರಮ. ಶುದ್ಧವಿಡು ಎಚ್ಚರದಿ ನಿಬಾಳ ಕನ್ನಡಿಯ, ನೋಡಿಕೋ ಅನವರತ ಮಸಿಸೋಂಕದಂತೆ. ಮಲಿನವಿದ್ದರೆ ಮುಕುರ ನಿಜ ನೋಟವೆಲ್ಲಿಹದೋ, ನಿನ್ನಂತೆ ದರ್ಪಣವೋ ಮುದ್ದು ರಮ. ನಗೆಯೊಂದೆ ಹೂವಾಗಿ ಈ ಬಾಳ ತೋಟದಲ್ಲಿ ಅರಳಿ ನಿಲುವವದಾರು ಕಂಡವರು ನಿತ್ಯ.
ಇದ್ದದ್ದೇ ಕಣ್ಣೀರು ಈ ನಯನವಿರುವನಕ, ಇದೆ ಹೂವು ಇದೆ ಮುಳ್ಳು ಮುದ್ದು ರಮಂ. ಬೇಡವೋ ಟೊಳ್ಳುತನ ಹಿರಿತನದ ಮುಸುಕಿನಲಿ, ಅಹಹ, ನುಡಿಯಲ್ಲಿ ನಡೆಯಲ್ಲಿ ವ್ಯವಹಾರದಲ್ಲಿ ಮೋಸ ಮಾಡಬೇಡ. ಗಾಡಿಗೆಂತೋ ಚಕ್ರ ಗರಿಮೆ ಬಾಳಿಗೆ ಅಂತೆ, ಇಡು ಮುಂದೆ ಸರಿ ಹೆಜ್ಜೆ, ಇಡು ಮುಂದೆ ಸರಿ ಹೆಜ್ಜೆ ಮುದ್ದು ರಾಮ. ಈ ಬಾಳ ಸಂತೆಯಲ್ಲಿ ಇದೆಯಲ್ಲ ಬಗೆ ಸರಕು, ಆಯ್ಕೆಯಲ್ಲಿದೆ ನಿನ್ನ ಕೌಶಲದ ಜಾಣ್ಮೆ. ಜೀವ ಜಾತ್ರೆಯಲುಂಟು ನಲಿವು ಗದ್ದಲವೆಲ್ಲ, ನೋಡಿ ನಗು ಮರೆ ಮತ್ತೆ ಮುದ್ದು ರಮಂ. ಈ ಬಾಳ ಪಯಣದಲ್ಲಿ ಕಡಿಮೆ ಭಾರವ ಹೊತ್ತು ನೀ ಮುಂದೆ ಸಾಗಿದರೆ ಅದೇ ಭಾವಸಿದ್ಧಿ. ಅಬ್ಬಾ, ಪಯಣಿಗರ ನಿನ್ನ ಜೊತೆ ಕರೆದೊಯ್ದರದು ಗೆಲುವು, ಗುರಿಗೆ ಬೆಲೆಯೇನಿದೆಯೋ ಮುದ್ದು ರಮಂ. ಅಹ, ಎಷ್ಟು ವರ್ಷ ಬದುಕಿದೆ ಈ ಅವಧಿ ಬದುಕಲ್ಲ, ಕಳೆದ ದಿನಗುಣ ಹೇಗೆ ಅದುವೇ ನಿಜ ಬಾಳು. ಜನ್ಮದಿನ ಆಚರಿಸಿ ಈಡಾಗದಿರು ನಗೆಗೆ. ಆಹಾ, ಹ್ಯಾಪಿ ಬರ್ತ್ಡೇ ಏನು ಮಾಡ್ತಿ ಹ್ಯಾಪಿ ಬರ್ತ್ಡೇ ತಗೊಂಡು? ಕಳೆದ ದಿನ ಗುಣ ಹೇಗೆ ಅದುವೇ ನಿಜ ಬಾಳು. ಯೋಗ್ಯತೆಗೆ ಆದ್ಯತೆಯೋ ಮುದ್ದು ರಮಂ. ಅನುಭವದ ನೆಲೆಯಿಂದ ನೋಡು ನೀ ಈ ಬದುಕ, ಪರಿಶುದ್ಧವಾಗಿರಲಿ ನಿನ್ನೆಲ್ಲ ನೋಟ. ಹೊಸ ಹೊಸದು ಕಣ್ಣಿಂದ ಕಂಡಾಗ ನವ ಸೃಷ್ಟಿ, ಅನುಭವವೇ ನಾವೀನ್ಯ ಮುದ್ದು ರಾಮ. ಅನುಭವವೇ ನಾವೀನ್ಯ ಮುದ್ದು ರಾಮ. ಚಿಗುರದೆ ಆಸೆ ಕುಡಿ ಬಾಳಲತೆಯಲಿ ನಿತ್ಯ, ಬವಕೆ ಹೂ ಅರಳದಿರೆ ಚೆಲುವು ಎಲ್ಲಿಹುದೋ.
ಅರಳಿದಂಥದು ಬಾಡಿ ಮರೆಯಾಗುವುದೇ ಬದುಕೇ. ನಗುತ ನಲಿ ನಲಿದು ಮರೆ ಮುದ್ದು ರಾಮ. ನಗುತ್ತಿರುವುದಕ್ಕೆ ನಿರತ ನೀ ಗೊಂಬೆ ಏನಲ್ಲ. ಅಹಹ, ನಗುತ್ತಿರುವುದಕ್ಕೆ ನಿರತ ನೀ ಗೊಂಬೆ ಏನಲ್ಲ, ಮುಂದಿದೆಯೇ ಹೆಣ ನಿತ್ಯ ಅಳಲುತ್ತಿರುವುದಕ್ಕೆ. ಒಮ್ಮೆ ಅಳು ಒಮ್ಮೆ ನಗು ಇದು ಬಾಳ ಚಕ್ರಗತಿ. ಒಮ್ಮೆ ಅಳು ಒಮ್ಮೆ ನಗು ಇದು ಬಾಳ ಚಕ್ರಗತಿ. ಕೊಡು ಗಮನ ಚಣ ಚಣಕ್ಕೆ, ಕೊಡು ಗಮನ ಚಣ ಚಣಕ್ಕೆ ಮುದ್ದು ರಾಮ. Moment to moment living J Krishnamurthy ಬಂದಾರಿಲ್ಲೇ. ಇಷ್ಟಕ್ಕೆ ಇವತ್ತ ಇಂದಿನ ಮುದ್ದು ರಾಮನ ನಿಲುವಿನ ಈ ಮೂರನೆಯ ಪ್ರಕರಣ ಮುಕ್ತಾಯ.